ನಮ್ಮ ಹೋರಾಟ ಆ, ಏನೇ ಬರಲಿ, ತಿದ್ದುಪಡಿ ಆಗಲಿ, ಸಿ ಅಂಡ್ ಆರ್ ರೂಲ್ ತಿದ್ದುಪಡಿ ಆಗಲಿ, ಬೇಕೇ ಬೇಕು. ಒಂದರಿಂದ ಐದನೇ ತರಗತಿಯ ಪಿ ಎಚ್ ಶಿಕ್ಷಕರಿಗೆ ಅನ್ಯಾಯ ಆಗಿದೆ, ಸರಿಪಡಿಸಿ ಸರಿಪಡಿಸಿ.
ಮುಖ್ಯ ಶಿಕ್ಷಕರ ಹುದ್ದೆ ಬೇಕಾಗಿದೆ. ಜಿ ಪಿ ಟಿ ಹ್ಯಾಂಡ್ ಅನ್ನ ತೆಗೆದ್ಬಿಟ್ಟು ಪಿ ಎಸ್ ಟಿ ಮಾಡಿದಾರಲ್ಲ, ಅದಕ್ಕೆ ನ್ಯಾಯವನ್ನ ಕೇಳ್ತಾ ಇದ್ದೀವಿ. ಈಗ ತಾನೇ ಜಾಯ್ನ್ ಆಗಿರ್ತಕ್ಕಂತ ಶಿಕ್ಷಕರಿಗೆ ಜಿ ಪಿ ಟಿ ಅಂತ ಕೇಳಿ ಮುಖ್ಯ ಶಿಕ್ಷಕರನ್ನ ಮಾಡಿ ಅಂತ ಕೇಳ್ತಾ ಇದಾರೆ. ನಾವು ಇಷ್ಟು ವರ್ಷ ಸರ್ವಿಸ್ ಮಾಡಿದ್ರು ಸಹಿತನ ನಮಗೆ ಮುಂಬಡ್ತಿ ಕೊಡ್ತಿಲ್ಲ, ನಮಗೆ ಕೊಡಿ ಅಂತ ನಾವು ಸರ್ಕಾರವನ್ನ ಕೇಳಕ್ ಬಂದಿದೀವಿ.
ಮಂಜಪ್ಪ ಅಂತ, ಚಿಕ್ಕಮಗಳೂರು ಜಿ- ಚಿಕ್ಕಮಗಳೂರು ಜಿಲ್ಲೆ. ನಾವು ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಅಪಾಯಿಂಟ್ ಆಗಿ ಇಲ್ಲಿವರೆಗೂ ನಾವು ಒಂದರಿಂದ ಏಳಕ್ಕೆ ನೇಮಕಾತಿ ಹೊಂದಿದ್ದು ಸರಿ ಅಷ್ಟೇ. ಆದರೆ ಸಾವಿರದ ಎರಡ್ ಸಾವಿರದ ಹದಿನೇಳರಿಂದ ಈಚೆ ಏನು ಒಂದು ಕಾನೂನು ವೃಂದ ಮತ್ತು ನೇಮಕಾತಿ ಪ್ರಕ್ರಿಯೆಯನ್ನು ಆರಂಭಿಸಿದ್ರು. ಅವಾಗ ನಮಗೆ ಒನ್ ಟು ಫಿಫ್ತ್ಗೆ ಮಾತ್ರ ಇವರು ಎಲಿಜಿಬಲ್ ಅಂತ ಕನ್ಸಿಡರ್ ಮಾಡಿದ್ರು. ನಾವು ಡಿಗ್ರಿ ಹೋಲ್ಡರ್ ಆಗಿ M A, M A, M A, M Ed ಎಲ್ಲ ಮುಗಿಸ್ಕೊಂಡ್ರು ಸಹ ನಾವು ಆ ಮುನ್ ಮುಂದಿನ ಒಂದು ತರಗತಿಗೆ ಬೋಧನೆ ಮಾಡಲಿಕ್ಕೆ ನಮಗೆ ಅವಕಾಶ ಮುಂಬಡ್ತಿ ಕೊಡ್ತಾ ಇಲ್ಲ, ಹಿಂಬಡ್ತಿ ಕೊಟ್ಟಂಗಾಗಿದೆ. ಹಂಗಾಗಿ ನಾವು ಸರ್ಕಾರದ ಒಂದು ತೀ- ತೀರ್ಮಾನ ವೃಂದ ಮತ್ತು ನೇಮಕಾತಿಯನ್ನ ರದ್ದುಪಡಿಸ್ಬೇಕು, ನಮಗೆ ನ್ಯಾಯ ನ್ಯಾಯ ನ್ಯಾಯವನ್ನು ಒದಗಿಸ್ಕೊಡ್ಬೇಕಾಗಿ ಕೇಳ್ತಾ ಸಂಘ ಒಂದು ಮುನ್ನೆ ಮುಂದಿನ ಹೆಜ್ಜೆಯನ್ನ ಇಡ್ತಾ ಇದೆ. ಇದು ಪ್ರಾರಂಭದ ಏಳನೇ ತರಗತಿ ತನಕ ನೇಮಕವಾಗಿದ್ದು ನಮಗೆ ಡಿಗ್ರಿ ಆಗಿದ್ದಾವೆ, ಪದವಿ ಹೊಂದಿದೀವಿ, M A, M B A, B Ed, M Ed ಎಲ್ಲ ಮುಗಿಸಿದೀವಿ. ಆದ್ರೂ ಸಹ ನೀವು ಒಂದರಿಂದ ಐದನೇ ತರಗತಿಗೆ ಅರ್ಹರು, ನಮ್ಮ ಬೇರೆ ತರಗತಿಗೆ ನೀವು ಪಾಠ ಮಾಡ್ಲಿಕ್ಕೆ ಎಲಿಜಿಬಲ್ ಇಲ್ಲ ಅಂತಕ್ಕಂಥದ್ದನ್ನ ಒಂದು ವೃಂದ ಮತ್ತು ನೇಮಕಾತಿ ನಿಯಮವನ್ನು ಹೊರತುಪಡಿಸಿ ತಗೊಂಬಂದ್ಬಿಟ್ಟು ನಮಗೆ ಮೊ- ಅನ್ಯಾಯ ಆಗ್ತಾ ಇದೆ. ಅನ್ಯಾಯದ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕು ಬೀರೂರು.
ನಾಗಮಂಗಲ ತಾಲೂಕಿಂದ ಬಂದಿರತಕ್ಕಂಥ ಶಿಕ್ಷಕರು ಇವತ್ತು ರಾಜ್ಯಾದ್ಯಂತ ಒಂದು ಲಕ್ಷದ ಮೂವತ್ತು ಸಾವಿರ ಶಿಕ್ಷಕರು ಈ ಒಂದು ಹೋರಾಟಕ್ಕೆ ಇಳಿದಿದ್ದೀವಿ. ಈ ಒಂದು ಬೃಹತ್ ಬೆಂಗಳೂರಿನಲ್ಲಿ ಬೃಹತ್ ಸ್ವಾತಂತ್ರ್ಯ ಹೋರಾಟ ಸಂಗ್ರಾಮದಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಸೇರಿದ್ದೀವಿ. ಇಲ್ಲಿ ಏನಾಗಿದೆ ಅಂದ್ರೆ, ಮೊದಲನೇದು ಸಿ ಅಂಡ್ ಆರ್ ರೂಲ್ ಎರಡ್ ಸಾವಿರದ ಹದಿನೇಳರಲ್ಲಿ ಸಿ ಅಂಡ್ ಆರ್ ರೂಲ್ ಅಂತಂದ್ರು, ಅದು ನಮ್ಗೆಲ್ರಿಗೂ ಅನ್ಯಾಯ ಆಗಿದೆ. ಆ ಸಿ ಅಂಡ್ ಆರ್ ಅನ್ನ ತಿದ್ದುಪಡಿ ಮಾಡಬೇಕು. ಎರಡನೇದಾಗಿ ಪ್ರಾಥಮಿಕ ಶಾಲಾ ಶಿಕ್ಷಕರು ಒಂದರಿಂದ ಐದನೇ ತರಗತಿಗೆ ಮಾತ್ರ ನೀವು ಅರ್ಹರು ಅಂತಕ್ಕಂಥ ಪಿ ಎಸ್ ಟಿ ಶಿಕ್ಷಕರು ಅಂತ ಮಾಡಿದ್ದಾರೆ. ಅದು ನಾವು ಅಪಾಯಿಂಟ್ ಆಗಿದ್ದು ಒಂದರಿಂದ ಏಳನೇ ತರಗತಿವರೆಗೆ, ಅದು ಕೂಡ ಒಂದರಿಂದ ಏಳನೇ ತರಗತಿವರೆಗೆ ಬೋಧನೆ ಮಾಡ್ಲಿಕ್ಕೆ ಅರ್ಹರು. ಜಿ ಪಿ ಟಿ ಹೇಗಿದೆ ಅದೇ ರೀತಿ ಒಂದು ಶಿಕ್ಷಕ ವೃತ್ತಿಯನ್ನು ನಮ್ಮನ್ನು ಕೂಡ ಪ್ರಮೋಟ್ ಅನ್ನ ಮಾಡಿ ಕೊಡಬೇಕು. ಮತ್ತೆ ನಾವು ಪದವೀಧರ ಶಿಕ್ಷಕರಾಗಿದ್ದು, ಪದವೀಧರ ಶಿಕ್ಷಕರಿಗೆ ನಮಗೂ ಕೂಡ ಒಂದು ಪ್ರಮೋಷನ್ ಆಗ್ಬೋದು. ಮತ್ತೆ ನಮ್ಮನ್ನು ಕೂಡ ಆರರಿಂದ ಏಳಕ್ಕೆ ಪ್ರಮೋಟ್ ಕೊಟ್ಟು ಸಮಾನ ವೇತನ ಕೊಡಬೇಕು. ಜೊತೆಗೆ ನಮ್ಮ ಏನು ಇವತ್ತಿನ ಬೃಹತ್ ಬೇಡಿಕೆಯಲ್ಲಿ ಬಂದಿದ್ದೀವಿ, ಎಲ್ಲರಿಗೂ ರಾಜ್ಯಾದ್ಯಂತ ಒಂದು ನ್ಯಾಯ ದೊರಕಬೇಕು. ಇದಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಕೆ ನಾಗೇಶ್ ಅವರು ಮತ್ತೆ ನುಗ್ಲಿ ಸಾಹೇಬರು ಮತ್ತೆ ಎಲ್ಲ ಪದಾಧಿಕಾರಿಗಳು, ಎಲ್ಲ ಜಿಲ್ಲಾ ಸಂಘಟನೆಗಳು, ತಾಲೂಕು ಸಂಘಟನೆಗಳು ಸಂಘಟನೆಗಳು ಎಲ್ಲರೂ ಕೂಡ ಭಾಗವಹಿಸಿದ್ವಿ. ಈಗ ಎಪ್ಪತ್ತರಿಂದ ಎಂಬತ್ತು ಸಾವಿರ ಜನ ಹೈಯೆಸ್ಟ್ ಈ ರಾಜ್ಯದಲ್ಲಿ ಬೆಂಗಳೂರು ಬೃಹತ್ ನಗರಕ್ಕೆ ಬಂದಿದ್ದೀವಿ. ನಮ್ಮ ಶಕ್ತಿಯನ್ನು ತೋರಿಸಿದ್ದೀವಿ. ದಯಮಾಡಿ ಸರ್ಕಾರ ಮನಗಂಡು ಈ ಒಂದು ನಮ್ಮ ಬೇಕು ಬೇಡಿಕೆಗಳನ್ನು ಈಡೇರಿಸಬೇಕು ಅಂತ ಕೇಳ್ತಾ ಇದ್ದೀವಿ. ತಮ್ಮೆಲ್ಲ ಮಾಧ್ಯಮ ಮಿತ್ರನಿಗೂ ನಾನು ಕೃತಜ್ಞತೆ ಅರ್ಪಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.